Sir, A T M card.
ನಿನ್ನೆ ರಾತ್ರಿ ಟೂ ಫಿಫ್ಟಿ ಟೂ ಇಂದ ಟೂ ಫಿಫ್ಟಿ ಸೆವೆನ್ ಟೈಮ್ದಲ್ಲಿ ಒಂದು ಎ ಟಿ ಎಮ್ ಇಂದ ಕಳ್ತನ ಆಗಿದೆ. ಈಗ ಮಾರಿಹಾಲ್ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕಳ್ತನ ಕೇಸ್ ನಾನು ರಿಜಿಸ್ಟ್ರೇಷನ್ ನಾನು ಮಾಡಿಸ್ತಾ ಇದ್ದೀನಿ. ಈಗ ನಾನು ಸ್ಪಾಟ್ ವಿಸಿಟ್ ಹೋದಾಗ ಈ C C T V footage ಏನೇನಿದೆ ಅದರಲ್ಲಿ ನಾನು ಚೆಕ್ ಮಾಡಿದ್ದೀನಿ. ಮತ್ತು ಅದು A T A T M ಸುತ್ತಮುತ್ತ ಅಂಗಡಿಯಲ್ಲಿ ಏನೇನು C C T V footage ಇದೆ ಅದು ಕೂಡ ನಾನು ಸ್ವಲ್ಪ ಚೆಕ್ ಮಾಡಿದ್ದೀನಿ. ಸೊ ಇದು ಎಲ್ಲ ಚೆಕಿಂಗ್ ಇಂದ ನಮಗೆ ಕೆಲವು ಕ್ಲೂಸ್ ಬಂದಿದೆ. ಅವರು ಅಕ್ಯೂಸ್ಗಳು ಅವರು ಕಳ್ತನ ಮಾಡುವಾಗ ಅವರು ಎಲ್ಲ ಬ್ಲ್ಯಾಂಕೆಟ್ ಹಾಕ್ಕೊಂಡು ಮಾಸ್ಕ್ ಹಾಕ್ಕೊಂಡು ಅವರು ಒಳಗಡೆ ಬಂದಿದ್ದಾರೆ. ಸ್ಟಾರ್ಟಿಂಗ್ ಅವರು ಸಿ ಸಿ ಟಿ ವಿ ಕ್ಯಾಮ್ರಾಗೆ ಅವರು ಸ್ಪ್ರೇ ಪೇಂಟಿಂಗ್ ಅವರು ಮಾಡಿದ್ದಾರೆ. ಆಮೇಲೆ ಮತ್ತೆ ಅವರು ಅಲಾರ್ಮ್ ಸಿಸ್ಟಮ್ ಕೂಡ ಅವರು ಕಟ್ ಮಾಡಿದ್ದಾರೆ. ಆಮೇಲೆ ಮತ್ತೆ ಇದು ಗ್ಯಾಸ್ ಕಟ್ಟರ್ ತಂದು ಆ ಎ ಟಿ ಎಮ್ ಮೆಷಿನ್ಗೆ ಕಟ್ ಮಾಡಿದರೆ ಮತ್ತು ಅಲ್ಲಿಂದ ಅಲ್ಲಿಂದ ದುಡ್ಡು ಎಷ್ಟು ಇದೆ ಅದು ಕಳ್ತನ ಮಾಡಿದ್ದಾರೆ. ಬ್ಯಾಂಕ್ ಆಫೀಷಿಯಲ್ಸ್ ಜೊತೆಗೆ ನಾನು ಮಾತಾಡಿದಾಗ ಅವರು ಮಾಹಿತಿ ಕೊಟ್ಟಿದ್ದಾರೆ that around some seventy five thousand six hundred ದುಡ್ಡು ಇತ್ತು ಎ ಟಿ ಎಮ್ದಲ್ಲಿ, ಅದು ಫುಲ್ ಅದು ಈಗ ಕಳ್ತನ ಆಗಿದೆ. ಈಗ ಸದ್ಯಕ್ಕೆ ನಾನು ಮೂರು ತಂಡಗಳು ನಾನು ಫಾರ್ಮ್ ಮಾಡಿದ್ದೀನಿ. ಮತ್ತು ನಮ್ಮ ಹತ್ರ ಸ್ವಲ್ಪ ಕ್ಲೂಸ್ ಇದ್ದಾವೆ. ಮತ್ತು ಈಗ ಬೇರೆ ಜಾಗ ಕೂಡ ನಾವು ಟೀಮ್ ನಾವು ಕಳಿಸ್ಬೇಕು. And hopefully we will be able to arrest accused as soon as possible.
Sir, ವಿಶೇಷವಾಗಿ ಇದನ್ನು ಈ ಹಿಂದೆ ರಾಜ್ಯದ ಬೇರೆ ಕಡೆ ಆಗಿತ್ತು ಮತ್ತು ಮಹಾರಾಷ್ಟ್ರ ಆಗಿತ್ತು, ಅದಕ್ಕೆ ಏನಾದ್ರು ಸಾಮ್ಯತೆ ಇದೆಯಾ ಸರ್ ಪ್ರಕರಣ?
ಅದು ಸುದ್ದಿ ಏನಿದೆ, ನಿನ್ನೆ ನಮ್ಮಲ್ಲಿ ಅಟ್ ಅರೌಂಡ್ ಟೂ ಈ ಥರ ಆಗಿದೆ. ಮತ್ತು ಈ ಥರ ಸೇಮ್ ಎಂಬ ಮಹಾರಾಷ್ಟ್ರದಲ್ಲಿ ಕೂಡ at around four o'clock ಈ ಥರ ಆಗಿದೆ. ಹಾಗಾಗಿ ಟೀಮ್ ಒಂದು ಇರಬಹುದು ಅಥವಾ ಸೆಪ್ರೇಟ್ ಟೀಮ್ ಇರಬಹುದು, ಅದು ನಮಗೆ ಗೊತ್ತಿಲ್ಲ. ಆದರೆ ನಾವು ತನಿಖೆ ಮಾಡಬೇಕು, ನಾವು ಚೆಕ್ ಮಾಡಬೇಕು ಅದು ಟೀಮ್ ಒಂದು ಇದೆ ಅಥವಾ it's a separate team.
Sir, A T ಎಮ್ಗೆ ಯಾರು ಸೆಕ್ಯೂರಿಟಿ ಗಾರ್ಡ್ ಇರಲಿಲ್ವಾ ಸರ್?
ಬಹಳ ಸತಿ ಬ್ಯಾಂಕ್ಸ್ಗಳಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಾವು ಅಡ್ವೈಸ್ ನಾವು ಕೊಟ್ಟಿದ್ದೀವಿ, ಸೂಚನೆ ಕೊಟ್ಟಿದ್ದೀವಿ, ನೀವು ಸೆಕ್ಯೂರಿಟಿ ಗಾರ್ಡ್ ನೀವು ಹಾಕಬೇಕು ಅಂತ. ಆದರೆ we don't know why they have not done it. I think some fifteen days back ಇಲ್ಲಿ ನನ್ನ ಆಫೀಸಲ್ಲಿ ಎಲ್ಲ ಬ್ಯಾಂಕ್ ಮ್ಯಾನೇಜರ್ಸ್ಗೆ ನಾನು ಕರೆಸಿದ್ದೀನಿ. ಮತ್ತು ಆ ಟೈಮ್ದಲ್ಲಿ ಕೂಡ ಈ ಸೆಕ್ಯೂರಿಟಿ ವಿಷಯ ಬಗ್ಗೆ ಅವ್ರಿಗೆ ನಾನು ಸೂಚನೆ ಕೊಟ್ಟಿದ್ದೀನಿ that you should have a proper alarm system, you should have proper security system, you should have guards, ಇದು ಎಲ್ಲ ನಾನು ಕೊಟ್ಟಿದ್ದೀನಿ, ಅದು ರೈಟಿಂಗ್ದಲ್ಲಿ ಕೂಡ ಕೊಟ್ಟಿದ್ದೀನಿ. ಬಟ್ ಯಾಕೆ ಅವ್ರ ಹತ್ರ ಸೆಕ್ಯೂರಿಟಿ ಗಾರ್ಡ್ ಅಪಾಯಿಂಟ್ ಮಾಡಿಲ್ಲ ಅಂತ ಅದು we have to ask them.
Sir, ಏಳು ನಿಮಿಷದಲ್ಲಿ ಕಳ್ಳತನ ಮಾಡಿದ್ರಂತ ಸರ್? ಹೌದು, five minutes sir.
R five minutes
ಏನಿದೆ ಸರ್ ಸರ್ ಯಾವ ರೀತಿ ಫೈವ್ ಮಿನಿಟ್ಸ್?
ಅದು ಫಸ್ಟ್ ಒಬ್ಬ ಬಂದಿದ್ದಾನೆ, ಅವನು ಎಲ್ಲ ಬ್ಲ್ಯಾಂಕೆಟ್ ದಲ್ಲಿ ಅವನು ಕವರ್ ಮಾಡಿ ಅವನು ಫಸ್ಟ್ ಬಂದಾಗ ಇದು ಸ್ಪ್ರೇ ಪೇಂಟ್ ಮಾಡಿದ್ದಾನೆ for this C C T V camera footage. ಆಮೇಲೆ ಮತ್ತೆ ಅದು ಸೆಕ್ಯೂರಿಟಿ ಅದು ಅಲಾರ್ಮ್ ಅದು ಕಟ್ ಮಾಡಿ ಆಮೇಲೆ ಮತ್ತೆ ಏನು ಇಬ್ಬರು ಜನ ಬಂದಿದ್ರೆ they were carrying this gas cutter. So ಒಳಗಡೆ ಬಂದು ಕಟ್ ಮಾಡಿ ಅದು ದುಡ್ಡು ತೊಗೊಂಡು ಹೋಗಿದ್ರೆ. ಇದು ಎಲ್ಲ ಐದು ನಿಮಿಷದಲ್ಲಿ ಇದು ಎಲ್ಲ ಆಗಿದೆ.
ಐದು ನಿಮಿಷ. Okay, done.